ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ಮ್ಯಾಚ್ ಡೇ, ಗೇಮ್ ಆನ್. ಇವತ್ತು ಮೇನ್ ಇಂಪಾರ್ಟೆಂಟ್ ನಮ್ಮ ಬೆಂಗಳೂರು ಬುಲ್ಸ್ಗೆ. ಎದಕ್ಕಂದ್ರೆ ಇವತ್ತಿರೋದು ಮಿನಿ ಕ್ವಾಲಿಫೈಯರ್. ಎಸ್, ಇವತ್ತು PKL 2025 mini qualifier ಹತ್ರ ನಮ್ಮ ಬೆಂಗಳೂರು ಬುಲ್ಸ್ ಆಡ್ಲತ್ತೆ. ಅದಂತೂ ಹೆವಿ ಖುಷಿ. ಎದಕ್ಕರ ಪ್ಲೇ ಆಫ್ಸ್ ಕ್ವಾಲಿಫೈ ಆಗಿದ್ದ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನೆಕ್ಸ್ಟ್ ಲೆವೆಲ್. ಸ್ಟಾರ್ಟಿಂಗ್ ಮೂರು ಲಾಸ್ ಅಂದ್ರೆ ಸ್ಟಾರ್ಟ್ ಮಾಡಿ ಲಾಸ್ಟ್ ಅಂದ್ರೆ ಹ್ಯಾಟ್ರಿಕ್ ಅಂತ ಎಂಡ್ ಮಾಡ್ತಾರ ನಮ್ ಈ ಸೀಸನ್ ನಮ್ ಬೆಂಗಳೂರು ಬುಲ್ಸ್. The pride ಅಂತ ಹೇಳ್ಬೇಕು, ನಮ್ ಹೆಮ್ಮೆ ಐತಿ ನಮ್ ಬೆಂಗಳೂರು ಬುಲ್ಸ್ ಮೇಲೆ. ಓಕೆ, ಇವತ್ತಿನ ಮ್ಯಾಚ್ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್. ಅದ್ ಯಾರ ಮೇಲೆ ಅಂದ್ರ ತೆಲುಗು ಟೈಟನ್ಸ್. ಎಸ್, ಭರತ್ ಅವ್ರ ಟೀಮ್ ತೆಲುಗು ಟೈಟನ್ಸ್ ಸಖತ್ ಅಲ್ಲಿ ಡೇಂಜರ್ಸ್ ಪ್ಲೇಯರ್ಸ್ ಹೋದವ್ರು, ನಮ್ಮಲ್ಲಿ ಅವ್ರಿಗಿಂತ ಡೇಂಜರ್ಸ್ ಪ್ಲೇಯರ್ಸ್ ಹೋದವ್ರು. ನೀವು ಸೇರ್ ಅಂದ್ರೆ ನಾವು ಸವಾಲ್ ಸೇರ್ ಅಂತ ಟೀಮ್ ಐತಿ. ಸೊ ಈ ಮ್ಯಾಚ್ ಫುಲ್ ಪ್ರಿವ್ಯೂ ವಿಡಿಯೋ ಫುಲ್ ತಿಳ್ಕೊಂತ ವಿಡಿಯೋನ ಕೊನೆಯವ್ರು ನೋಡ್ರಿ, ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. ಯಾ, Bengaluru Bulls versus Telugu Titans. ಈ ಹೆಸರು ಕೇಳಿದ್ರೆ ಗೊತ್ತಾಗೈತಿ ನಿಮ್ಗೆ ಯಾರ ಮೇಲ್ಗೈ ಐತೈತಿ. ಆಡಿದ್ದು ಬೆಂಗಳೂರು ಬುಲ್ಸ್ ತೆಲುಗು ಟೈಟನ್ಸ್ ಎದುರಾಗಿದ್ರೊಳಗ ನಮ್ ಬೆಂಗಳೂರು ಬುಲ್ಸ್ ಹೆವಿ ಅಂದ್ರೆ ಹೆವಿ ಮೇಲ್ಗೈ ಐತಿ. ಆಲ್ಮೋಸ್ಟ್ ಒಂದ್ 14 ಮ್ಯಾಚ್ ಗೆದ್ದಂಗ ಅದಾರ. ಒಟ್ಟ 5 ಮ್ಯಾಚ್ ಏನೈತಿ ಈ ತೆಲುಗು ಟೈಟನ್ಸ್ ಅವ್ರು ಗೆದ್ದಾರ. ಆಲ್ಮೋಸ್ಟ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಮ್ ಬೆಂಗಳೂರು ಬುಲ್ಸ್ ಅವ್ರ ಗೆದ್ದಾರ. ಇನ್ನೊಂದು ತೆಲುಗು ಟೈಟನ್ಸ್ ಅಂದ್ ಕೂಡ ನಮ್ ತಲ್ಯಾಗ ಬರ್ದು ಯಾರು ಗಣೇಶ್ ಹನುಮಂತಗಳವರ ಸೂಪರ್ ರೇಡ್ ಲಾಸ್ಟ್ನೇ ಟೈಮ್ ಒಳಗ್ ಮಾಡ್ತಾ ಸೂಪರ್ ರೇಡ್ ನೆನಪಾಕತಿ. ಏನಾದ್ರು ಸಖತ್ತಾಗಿ ಆಡಿದ್ದು. ಸೊ ಮತ್ತ ಈಗ ಮತ್ತ ಪ್ಲೇ ಆಫ್ಸ್ ಒಳಗೆ ಎದುರಾಗ್ಯದ ತೆಲುಗು ಟೈಟನ್ಸ್ ಅವರು. It is very tough match. ಇವತ್ತು ಯಾರಿಗೂ ಈಸಿ ಆಗಿರಲ್ಲ. ಎದಕ್ಕರೆ ಪ್ಲೇ ಆಫ್ ಮ್ಯಾಚ್ ಯಾರು ಸುಮ್ ಮಾಡಲ್ಲ, ಡೇಂಜರ್ಸ್. ಇವತ್ತಂತೂ ಪಕ್ಕಾ ಕಾಂಪಿಟೇಷನ್ ಇರ್ತೈತಿ ಈ ಪ್ಲೇ ಆಫ್ಸ್ ಒಳಗ. ಹಂಗ ನೋಡ್ಕೋತವ್ರ ಈ ಕಡೆ ಯಾರಿಗೆ ತೆಲುಗು ಟೈಟನ್ಸ್ ನಮ್ಗೆ ಹೆಡ್ ಟು ಹೆಡ್ ನೋಡ್ಕೋತಾರ. ನಾವಂದ್ರ ಮೇಲ್ಗೈದವ್ರ ಮೇಲ್ಗೈ ಇದೀವಿ, ಪ್ರತಿ ಸಲ ನಾವ ಗೆದ್ದೇವ್ ಅವ್ರ ಮ್ಯಾಲ. ಸೊ ಈ ಸಲ ನಾವ್ ಗೆಲ್ತೇವ್ ಅಂತ ಅನ್ಕೋತೀವಿ. ಇವತ್ತಿನ ಮ್ಯಾಚ್ ಒಳಗ್ ಗೆದ್ದವ್ರ ಏನೈತಿ ಸೀದಾ ಎಲಿಮಿನೇಟರ್ 2 ಹೋಗ್ತಾರ, ಎಲಿಮಿನೇಟರ್ 3 ಹೋಗ್ತಾರ. ಅಂದ್ರೆ ಒಂದ್ ಮ್ಯಾಚ್ ಗಿತೆ ಒಂದ್ ಮ್ಯಾಚ್ ಕಮ್ಮಿ ಆಡಿ ಎಲಿಮಿನೇಟರ್ 3 ಹೋಗ್ತಾರ. ಒಂದ್ ಮ್ಯಾಚ್ ಸೋತ್ರೆ ಏನೈತಿ ಎಲಿಮಿನೇಟರ್ 2 ಹೋಗ್ತಾರ. ಅಂದ್ರೆ ಸೋತ್ರೆ ಇನ್ನೊಂದ್ಸಲ ಚಾನ್ಸ್ ಇತ್ಕರ, ಆದ್ರೆ ನಾವು ಸೋಲಂಗಿಲ್ಲ, ನಮಗ್ ಸೋಲು ಬೇಡವೇ ಬೇಡ. ಅದಕ್ಕೆ ಐತಿ ನಾವ್ ಗೆದ್ದು ಸೀದಾ ಎಲಿಮಿನೇಟರ್ 3 ಹೋಗ್ತೀವಿ. ಎಲಿಮಿನೇಟರ್ 3 ಗೆದ್ದಿಂದ ಅಲ್ಲಿ ಗೆದ್ದೇವನ ಕ್ವಾಲಿಫೈಯರ್ 1 ಹೋಗ್ತೀವಿ. ಕ್ವಾಲಿಫೈಯರ್ 1 ಒಳಗ ಈ ಕ್ವಾಲಿಫೈಯರ್ 2 ಹೋಗ್ತೀವಿ. ಕ್ವಾಲಿಫೈಯರ್ 1 ಒಳಗ ಯಾರು ಸೋತಿರ್ತಾರೋ ಅವ್ರು ನಮ್ ಜೊತೆ ಬರ್ತಾರೋ, ಅಲ್ಲಿಂದ ನಾವು ಫೈನಲ್ ಹೋಗ್ತೀವಿ. ಇದು ನಮ್ ಬೆಂಗಳೂರು ಬುಲ್ಸ್ ಅವ್ರ ಹಾದಿ. ಹಾದಿ ಇವತ್ತು ಫಸ್ಟ್ ಈಸಿ ಇಲ್ಲ, ನಮ್ ಬೆಂಗಳೂರು ಬುಲ್ಸ್ ಈಸಿ ಮಾಡ್ಕೋತಾರ ನನ್ನ ಆಸೆ. ಸೊ ಇವತ್ತಿನ ಮ್ಯಾಚ್ ಗೆಲ್ಬೇಕಾದ್ರೆ ನಾವ್ ಯಾರನ್ನ ಹಿಡಿಬೇಕು ಅಂದ್ರ ಆ ಕಡೆ ತೆಲುಗು ಟೈಟನ್ಸ್ ಟೀಮ್ ಹತ್ರ ಯಾರನ್ನ ಹಿಡಿಬೇಕಂತಂದ್ರ ನಮ್ಮ ತೆಲುಗು ಆ ಕಡೆ ತೆಲುಗು ಟೈಟನ್ಸ್ ಟೀಮ್ ಹತ್ರ ಭರತ್ ಮೇನ್ ಅಂದ್ರ ಭರತ್ ಅವ್ರ ಹಿಡಿದು. ಎದಕ್ಕಾರ ಬೆಂಗಳೂರು ಬುಲ್ಸ್ ಅಂದ್ರ ಎಕ್ಸ್ ಟೀಮ್ ಅಂತ ಬಂದ್ರ ಗೊತ್ತೈತಿ ನಿಮ್ಗೆ ಎಷ್ಟ್ ಡೇಂಜರಸ್ ಹಾಕಾರೋ. ನಮ್ ಬೆಂಗಳೂರು ಬುಲ್ಸ್ ಅಂತ ಬಂದ್ರ ನಮ್ ಇವ್ರು ಯಾರು ಭರತ್ ಅವ್ರ ಎಷ್ಟ್ ಡೇಂಜರಸ್ ಆಗಿರೋ. ಪ್ರತಿ ಮ್ಯಾಚ್ ಎಲ್ಲ ನಮ್ ಬೆಂಗಳೂರು ಬುಲ್ಸ್ ಅವ್ರ ಮೇಲೆ ಅಟ್ಯಾಕ್ ಮಾಡ್ಯಾರು, ಸೂಪರ್ 10 ಗಳಿಸ್ಕೊಂಡಾರ. ಸೊ ಅವ್ರನ್ನ ಫಸ್ಟ್ ಹಿಡಿಬೇಕು. ನೆಕ್ಸ್ಟ್ ವಿಜಯ್ ಮಲಿಕ್, ತೆಲುಗು ಟೈಟನ್ಸ್ ಮೇನ್ ನಾಯಕ. ಇವ್ರನ್ನ ಹಿಡಿದು ಹೋಗಿದ್ರ ಅಂತ ಅರ್ಧಕ್ ಅರ್ಧ ಟೀಮ್ ಇವ್ರಿಬ್ರೇ ಅಂತ ನೋಡ್ರಿ. ಭರತ್ ಮತ್ತ ವಿಜಯ್ ಮಲಿಕ್ ಇವ್ರಿಬ್ರು ಹಿಡಿದ್ರು ತೆಲುಗು ಟೈಟನ್ಸ್ ಟೀಮ್ ಪೂರಾ ಮುಚ್ಚು ಹೋದಂಗ. ಇದಕ್ಕರ ಅಷ್ಟ್ ಡೇಂಜರ್ಸ್ ಪ್ಲೇಯರ್ಸ್ ಇವ್ರಿಬ್ರು. ಇನ್ ನೆಕ್ಸ್ಟ್ ಡಿಫೆನ್ಸ್ ಒಳಗೆ ಏನೈತಿ ಒಬ್ರು ಅದಾರ ಅಲ್ಲಿ ಯಾರಂದ್ರ ಶುಭಮ್ ಶಿಂದೆ ಅವರಂತೂ ವೆರಿ ಡೇಂಜರಸ್. ಎದಕ್ಕರ ಪ್ರತಿ ನಾ ನೋಡಿದ ಪ್ರತಿ ಮ್ಯಾಚ್ ಫಾಲೋ ಮಾಡ್ತೀನಿ, ಎಲ್ಲಾ ಮ್ಯಾಚ್ PKL ಒಳಗ. ಅತ್ರೊಳಗ ಶುಭಮ್ ಶಿಂದೆ ವೆರಿ ಡೇಂಜರಸ್ ಅಲ್ಲದ್ರ. ಅಂದ್ರ ತೆಲುಗು ಟೈಟನ್ಸ್ ಟೀಮ್ನಾಗ ಡಿಫೆನ್ಸ್ ಒಳಗ ಅವರ ಮೇನ್ ಲೀಡರ್ ಒಂಥರ ಡಿಫೆನ್ಸ್ ಒಳಗ. ಅದಕ್ಕೆ ಐತಿ ಡಿಫೆನ್ಸ್ ಒಳಗ ಇರು ಲೀಡರ್ ಇರೋದ ಕಾರಣ ಇವ್ರು ಒಂದ್ ಸ್ವಲ್ಪ ಹೆಚ್ಚು ಔಟ್ ಮಾಡಿ ಹೊರಗಿಟ್ಟಟ್ಟು ನಮ್ಮ ಬೆಂಗಳೂರು ಲೀಡರ್ಸ್ ಹೆಲ್ಪ್ ಆಗತ್ತೆ ನಮ್ಮ ಪ್ರಿಡಿಕ್ಷನ್. ಸೊ ನೋಡು, ನಮ್ಮ ಬೆಂಗಳೂರು ಅವ್ರು ಯಾರು ಹೊರಗಿಡ್ತಾರ ನೋಡು ಇವತ್ತು ಮ್ಯಾಚ್. ಏನ್ ಅವ್ರ ಆಡಂಗಿಲ್ಲ, ನಾ ಹೇಳಿ ಪ್ರಿಡಿಕ್ಷನ್ ಮಾತ್ ತಪ್ಪಾಗದ್ದು ಗೊತ್ತಿಲ್ಲ. ಸೊ ನೋಡು ಏನಾಗತ್ತೆ. ಇನ್ನ ನೆಕ್ಸ್ಟ್ ನಮ್ ಬೆಂಗಳೂರು ಬುಲ್ಸ್ ಅಂತ ಯಾರು ಚಲೋ ಆಡ್ಬೋದು ಇವತ್ತಿನ ಮ್ಯಾಚ್ ಅಂದ್ರೆ ನನ್ನ ಪ್ರಕಾರ ಆಸ್ it is Ali Raza Mirjan ಅವ್ರ ಪರ್ಫಾರ್ಮೆನ್ಸ್ ಬಂದ ಬರ್ತೈತಿ. ಈ ಸಲ ಒಂದು ಕಂಟಿನ್ಯೂ ಮಾಡ್ತಾರ ನಾ ಅನ್ಕೋತೀನಿ. ಇನ್ನ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಬರ್ಬೇಕಾಗಿದ್ದ ಪ್ಲೇಯರ್ ಯಾರಪ್ಪ ಅಂದ್ರ ನನ್ನ ಪ್ರಕಾರ ಇವತ್ತು ಆಶೀಶ್ ಮಲಿಕ್ ಅವ್ರ ಇದ್ರ ಸ್ವಲ್ಪ ಪರ್ಫಾರ್ಮೆನ್ಸ್ ಚಲೋ ಬರಂಗ್ ಕಾಣಿಸ್ತೈತಿ. ಇನ್ನು ಮೂರನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಯೋಗೇಶ್ ದ್ಯಾ. ಇವತ್ತ ಇವ್ರು ಹೈಫೈ ಆಗು ಎಲ್ಲಾ ಚಾನ್ಸ್ ಬರ್ಲಾರ್ದ ಅಂದ್ರೆ ಕಾಣಿಸ್ಲಾರತ್ತೆ. ನನ್ ಪ್ರಕಾರ, ನನ್ ಪ್ರಿಡಿಕ್ಷನ್ ಪ್ರಕಾರ ಇವ್ರು ಹೈಫೈ ತಗೋಬಹುದು ಇವತ್ತ ನಾ ಅನ್ಕೊಳತ್ನೆ. ಸೊ ನೋಡುವ ಏನಾಕತಿ ಇವತ್ತಿನ ಮ್ಯಾಚ್ ಐತೆ. ನನ್ ಪ್ರಿಡಿಕ್ಷನ್ ಪ್ರಕಾರ ಇವತ್ತ ಬೆಂಗಳೂರು ಬುಲ್ಸ್ ಅವ್ರು ಗೆಲ್ತಾರ ನಾ ಅನ್ಕೊಳತ್ನೆ. ನಿಮಗೆ ಏನ್ ಅನ್ಸತ್ತೆ, ಇವತ್ತು ಯಾರು ಗೆಲ್ತಾರ, ವಿಡಿಯೋ ಕಾಮೆಂಟ್ ಮಾಡಿ. ಸೊ ಇಷ್ಟು ಹೇಳ್ತಾ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಿ, ನೆಕ್ಸ್ಟ್ ಮಿನಿ ಇದು ಎಲಿಮಿನೇಟರ್ 3 ಆಡ್ಲತ್ತೆ ಹೇಳ್ತಾ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಸೊ ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ನಮಸ್ಕಾರ.